Hi guys, welcome back to V S Facts in Kannada.
ಈ ವಿಡಿಯೋದಲ್ಲಿ ನಿಮಗೆ ಗೊತ್ತಿರದ ಕೆಲವು ಇಂಟ್ರೆಸ್ಟಿಂಗ್ ಮಾಹಿತಿನ ತಿಳ್ಕೊತೀರಾ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಕೊನೆ ತನಕ ತಪ್ಪದೆ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದ್ರೆ ತಪ್ಪದೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳ ಜೊತೆ ವಾಟ್ಸಪ್ ಗ್ರೂಪ್ನಲ್ಲಿ ಶೇರ್ ಮಾಡಿ. intresting facts ಹಾಗೆ INFORMATION ವಿಡಿಯೋಗಳಿಗಾಗಿ ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಂಬರ್ ಒನ್, ನಮ್ಮ ಭಾರತದಲ್ಲಿ ವರ್ಷಕ್ಕೆ ಎಂಬತ್ತು ಲಕ್ಷದಷ್ಟು ಚಿಕ್ಕ ಮಕ್ಕಳು ಕೇವಲ ಹಸಿವೆಯಿಂದಲೇ ಸಾಯುತ್ತಿದ್ದಾರೆ. ಶಾಕಿಂಗ್ ವಿಷಯ ಏನಪ್ಪಾ ಅಂದ್ರೆ ಅವರೆಲ್ಲ ಕೇವಲ ಆರು ತಿಂಗಳದ ಒಳಗಿರುವ ಮಕ್ಕಳು. ಪ್ರತಿದಿನ ಇಪ್ಪತ್ತೊಂದು ಸಾವಿರ ಜನ ಕೇವಲ ಹಸಿವೆಯಿಂದಲೇ ಸಾಯುತ್ತಿದ್ದಾರೆ. ನಮ್ಮ ಭಾರತದಲ್ಲಿ ಇಷ್ಟು ಜನ ಸಾಯೋಕೆ ಕಾರಣ ಏನು ಅಂತ ಗೊತ್ತಾ? ಪೌಷ್ಟಿಕ ಆಹಾರದ ಕೊರತೆ ಹಾಗೂ ಪ್ರತಿದಿನ ತಿನ್ನಲು ಒಂದು ಹೊತ್ತು ಊಟ ಸಿಗದೇ ಇರೋದು. ನೂರ ಮೂವತ್ತೊಂದು ಕೋಟಿ ಜನಸಂಖ್ಯೆ ಇರುವ ನಮ್ಮ ದೇಶದಲ್ಲಿ ಪ್ರತಿದಿನ ಎಷ್ಟೋ ಜನ ತಿನ್ನೋದಕ್ಕೆ ಊಟವಿಲ್ಲದೆ ಸಾಯುತ್ತಿದ್ದಾರೆ ಅಂದ್ರೆ ಇದು ವಿಷಾದ ಸಂಗತಿಯೇ ಸರಿಯಲ್ವಾ? ಜಗತ್ತಿಗೆ ಅನ್ನವನ್ನ ನೀಡುವ ನಮ್ಮ ದೇಶದ ಜನರಿಗೆ ಅನ್ನ ಯಾಕೆ ಇಲ್ಲ ಅಂತ ಗೊತ್ತಾ? ಈ ಕಡೆ ಬಡವರು ಹಸಿವೆಯಿಂದ ಸಾಯುತ್ತಿದ್ದರೆ ದುಡ್ಡಿರೋರು ಎಲ್ಲ ಬೇಕಾಬಿಟ್ಟಿ ತಿಂದು ತಿನ್ನೋ ಅನ್ನವನ್ನ ಕಸದ ಬುಟ್ಟಿಗೆ ಹಾಕಿ ಸೊಕ್ಕನ್ನ ಮೆರಿತಾ ಇದ್ದಾರೆ. ಇದರಿಂದ ಎಷ್ಟೋ ಜನಕ್ಕೆ ಅನ್ನ ಸಿಗದಂತೆ ಆಗಿದೆ. ಸೊ ಹಸಿವೆ ಅಂತ ಬಂದವರಿಗೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. ದುಡ್ಡು ಇಲ್ಲದಿದ್ದರೂ ಬದುಕಬಹುದು, ಅನ್ನವಿಲ್ಲದೆ ಬದುಕುವುದು ಅಸಾಧ್ಯದ ಮಾತು. ನಂಬರ್ ಟು, ನಾವು ಪ್ರತಿನಿತ್ಯ ಎಷ್ಟೋ ಹೂಗಳನ್ನ ನೋಡುತ್ತೇವೆ ಅಲ್ವಾ? ಮಲ್ಲಿಗೆ ಹೂ, ಚೆಂಡು ಹೂ, ಕನಕಾಂಬರಿ, ರೋಜಾ ಹೂ ನೋಡೇ ಇರ್ತೀವಿ ಅಲ್ವಾ? ಈ ಎಲ್ಲ ಹೂಗಳು ಎಷ್ಟಿರ್ತವೆ? ಚಿಕ್ಕವಿರ್ತವೆ. ಆದ್ರೆ ಈ ಭೂಮಿ ಮೇಲೆ ಇರುವ ಅತ್ಯಂತ ದೊಡ್ಡ ಹೂ ಯಾವುದು ಅಂತ ಗೊತ್ತಾ? ಇಲ್ಲಿದೆ ನೋಡಿ, ಇದೇ ಆ ದೊಡ್ಡ ಹೂ. ಇದರ ಹೆಸರು ರಫ್ಲೇಶಿಯಾ ಅರ್ನಾಲ್ಡಿ ಅಂತ. ಈ ಹೂ ಇಂಡೋನೇಷಿಯಾದ ರೈನ್ ಫಾರೆಸ್ಟ್ಗಳಲ್ಲಿ ಮಾತ್ರ ಕಂಡುಬರುತ್ತದೆ. ಈ ಹೂ ಸುಮಾರು ಮೂರು ಅಡಿಗಳಷ್ಟು ಅಗಲವಿರುತ್ತೆ ಹಾಗೂ ಆರರಿಂದ ಏಳು ಕೆಜಿ ತೂಕವಿರುತ್ತಂತೆ. ಈ ಹೂ ಏನಾದ್ರೂ ನಿಮ್ಮ ಬಾಯ್ ಫ್ರೆಂಡ್ ನಿಮ್ಗೇನಾದ್ರೂ ಕೊಟ್ರೆ ಇದನ್ನ ಎಲ್ಲಿಟ್ಕೊಳ್ತೀರಾ ಅಂತ ಕೆಳಗೆ ಕಮೆಂಟ್ ಮಾಡಿ. ನಂಬರ್ ತ್ರೀ, ಈ ವಿಷಯವನ್ನ ಕೇಳಿದ್ರೆ ನಿಮಗೆ ವಿರಕ್ತಿ ಹುಟ್ಟುವುದಂತೂ ಪಕ್ಕಾ. ಯಾಕೆ ಅಂದ್ರೆ ಡಾಕ್ಟರ್ಗಳು ಒಬ್ಬ ಹುಡುಗಿಯ ಬ್ರೈನ್ನಿಂದ ಸುಮಾರು ಹದಿನೈದು ಸೆಂಟಿಮೀಟರ್ ಇರುವ ವಾಮನ್ನ ಅಂದ್ರೆ ಹುಳುವನ್ನ ತೆಗೆದಿದ್ದಾರೆ. ಬ್ರೈನ್ನಿಂದ ಹುಳು ತೆಗೆಯುವುದೇನು ಅಂತ ಅನ್ಕೋತಿದ್ದೀರಾ ಅಲ್ವಾ? ಆದ್ರೆ ಇದು ನಿಜ. ಚೈನಾಗೆ ಸೇರಿದ ಇಪ್ಪತ್ಮೂರು ವರ್ಷದ ಶಾವೋಯಿ ಅನ್ನುವ ಹುಡುಗಿಗೆ ಒಂದು ದಿನ ವಿಪರೀತ ತಲೆನೋವು ಬರ್ತಿದೆ ಅಂತ ಹಾಸ್ಪಿಟಲ್ಗೆ ಹೋಗ್ತಾಳೆ. ಡಾಕ್ಟರ್ಗಳು ಕೆಲವು ಟೆಸ್ಟ್ಗಳನ್ನ ಮಾಡಿದ ಬಳಿಕ ಅವಳ ಬ್ರೈನ್ನಲ್ಲಿ ಏನೋ ಇರುವುದನ್ನ ಗಮನಿಸಿ ಆಪರೇಷನ್ ಮಾಡಿ ಅದನ್ನ ಹೊರತೆಗೀತಾರೆ. ಆ ಬ್ರೈನ್ನಿಂದ ತೆಗೆದ ಆ ಕ್ರಿಯೇಚರ್ ಸುಮಾರು ಆರು ಇಂಚು ಇತ್ತಂತೆ, ಅಂದ್ರೆ ಸುಮಾರು ಹದಿನೈದು ಸೆಂಟಿಮೀಟರ್ ಇತ್ತಂತೆ. ಈ ತರ ಆಗೋಕೆ ಕಾರಣ ಏನು ಅಂತ ಗೊತ್ತಾ? ಆ ಹುಡುಗಿ ಅರ್ಧಂಬರ್ಧ ಬೆಂದ ಆಹಾರವನ್ನ ಹಾಗೆ ಹಸಿ ಹಸಿಯಾಗಿರುವ ಕೆಲವು ಪದಾರ್ಥಗಳನ್ನ ತಿನ್ನುವುದ್ರಿಂದ ಈ ರೀತಿ ಆಗಿದೆ ಅಂತ ಡಾಕ್ಟರ್ಗಳು ಹೇಳಿದ್ದಾರೆ. ಚೈನಾದವರ ಬಗ್ಗೆ ನಮಗೆ ಗೊತ್ತೇ ಇದೆ ಅಲ್ವಾ? ಸಿಕ್ ಸಿಕ್ಕಿದ್ದನ್ನೆಲ್ಲ ತಿಂತಾರೆ, ವಿಟಮಿನ್ food ಅಂತಾರೆ. ಸೊ ಆಹಾರ ಸೇವಿಸುವಾಗ ಸ್ವಚ್ಛ ಶುದ್ಧ ಬೆಂದ ಆಹಾರವನ್ನ ಸೇವಿಸುವುದು ಒಳ್ಳೆಯದು.
Number four, ನಾವೆಲ್ಲ ಪ್ರತಿದಿನ ಒಂದಲ್ಲ ಒಂದ್ಸರಿನಾದ್ರೂ ಬ್ರೌಸರ್ನ ಯೂಸ್ ಮಾಡ್ತೇವೆ ಅಲ್ವಾ? ಗೂಗಲ್ ಕ್ರೋಮ್, ಫೈರ್ಫಾಕ್ಸ್, ಒಪೆರಾನಂತಹ ಬ್ರೌಸರ್ಗಳನ್ನ ಯೂಸ್ ಮಾಡ್ತೇವೆ. ಆದ್ರೆ ನೇಚರ್ಗೆ ಯೂಸ್ ಆಗುವ ಒಂದು ಬ್ರೌಸರ್ ಇದೆ. ಏನು ನೇಚರ್ಗೆ ಯೂಸ್ ಆಗುವ ಬ್ರೌಸರಾ ಅಂತ ಶಾಕ್ ಆಗ್ಬೇಡಿ, ಇಲ್ಲಿ ಕೇಳಿ. ಅದೇ ಎಕೋಶಿಯಾ ಬ್ರೌಸರ್. ಈ ಬ್ರೌಸರ್ನ ಯೂಸ್ ಮಾಡಿದ್ರೆ ನಾವು ಎನ್ವೈರ್ಮೆಂಟ್ ಅನ್ನ ಕಾಪಾಡಿದವರ ಹಾಗೆ ಆಗುತ್ತೆ. ಅದು ಹೇಗೆ ಅಂದ್ರೆ, ಮಾಮೂಲಿಯಾಗಿ ನಾವು ಗೂಗಲ್ನಲ್ಲಿ ಯಾವ ರೀತಿ ಸರ್ಚ್ ಮಾಡ್ತೇವೋ ಹಾಗೆ ಈ ಬ್ರೌಸರ್ನಲ್ಲಿ ಕೂಡ ಸರ್ಚ್ ಮಾಡಬಹುದು. ಅದೇ ತರ ನಲವತ್ತೈದು ಸರ್ಚ್ಗಳನ್ನ ಈ ಬ್ರೌಸರ್ನಲ್ಲಿ ಮಾಡಿದ ಪ್ರತಿ ಸರಿಗೂ ಈ ಬ್ರೌಸರ್ನವರು ಒಂದು ಗಿಡವನ್ನ ನೆಡುತ್ತಾರೆ. ಹಾಗೆ ಈ ಬ್ರೌಸರ್ನಿಂದ ಬಂದ ಏಯ್ಟಿ ಪರ್ಸೆಂಟ್ ಇನ್ಕಮ್ ಅನ್ನ ಗಿಡಗಳನ್ನ ನೆಡುವುದಕ್ಕೆ ಯೂಸ್ ಮಾಡ್ತಾರೆ. ಈಗಿನ ಕಾಲದಲ್ಲಿ ಗಿಡಗಳನ್ನ ನೆಡುವುದಕ್ಕಿಂತ ಕಡಿಯುವುದೇ ಜಾಸ್ತಿಯಾಗಿದೆ. ಇದರಿಂದ ಗಿಡಗಳನ್ನ ಕಾಪಾಡುವ ಉದ್ದೇಶದಿಂದ ಈ ಬ್ರೌಸರ್ ಅನ್ನ ರನ್ ಮಾಡ್ತಾ ಇದ್ದಾರೆ. ಎರಡ್ ಸಾವಿರದ ಒಂಬತ್ತರಲ್ಲಿ ಈ ಕಂಪನಿಯನ್ನ ಸ್ಟಾರ್ಟ್ ಮಾಡಿ ಅಲ್ಲಿಂದ ಇಲ್ಲಿಯವರೆಗೂ ಹನ್ನೆರಡು ಕೋಟಿಗಳಿಗಿಂತ ಹೆಚ್ಚಿನ ಗಿಡಗಳನ್ನ ನೆಟ್ಟಿದ್ದಾರೆ. ನಾವು ಮಾಡೋದೇನೂ ಇರಲ್ಲ, ಜಸ್ಟ್ ಇದರಲ್ಲಿ ಬ್ರೌಸ್ ಮಾಡಿದ್ರೆ ಸಾಕು. ಹಾಗೆ ನಮ್ಮಿಂದ ಎಷ್ಟು ಗಿಡಗಳನ್ನ ನೆಡಲ್ಪಟ್ಟಿವೆ ಅಂತ ಈ ಬ್ರೌಸರ್ನ ಹೋಮ್ ಸ್ಕ್ರೀನ್ ಅಲ್ಲಿ ಕಾಣ್ತಾ ಇರುತ್ತೆ. ಸೂಪರ್ ಅಲ್ವಾ? ಟೆಕ್ನಾಲಜಿಯಿಂದನೇ ಟ್ರೀಗಳನ್ನ ನೆಡಬಹುದು ಅಂತ ಇವರು ತೋರಿಸಿಕೊಟ್ಟಿದ್ದಾರೆ. ಈ ಐಡಿಯಾಗೆ ಹ್ಯಾಟ್ಸ್ ಆಫ್. ಈ ಐಡಿಯಾ ನಿಮ್ಗೆ ಇಷ್ಟ ಆದ್ರೆ ತಪ್ಪದೇ ಈ ವಿಡಿಯೋಗೆ ಲೈಕ್ ಮಾಡಿ. ನಂಬರ್ ಫೈವ್, ಈ ಫ್ಯಾಕ್ಟನ್ನ ಕೇಳಿದ್ರೆ ನೀವು ಇಂಥ ಜನನೂ ಇರ್ತಾರಾ ಅಂತ ಮೂಗಿನ ಮೇಲೆ ಬೆರಳಿಟ್ಕೊಳ್ತೀರಾ. ಇಷ್ಟಕ್ಕೂ ಏನಪ್ಪಾ ಮ್ಯಾಟ್ರು ಅಂದ್ರೆ, ನಮ್ಮ ಪ್ರಪಂಚದಲ್ಲಿ ಇರುವ ಎಲ್ಲಾ ಸೆಲೆಬ್ರಿಟಿಗಳು ಏನೇ ಮಾಡಿದ್ರು ಅದೊಂದು ಬ್ರ್ಯಾಂಡ್ ಆಗುತ್ತೆ. ಅವರು ಯೂಸ್ ಮಾಡಿದ ವಸ್ತುಗಳನ್ನ ಹರಾಜಿಗೆ ಇಟ್ರೆ ಒಳ್ಳೆ ದುಡ್ಡು ಕೂಡ ಬರುತ್ತೆ. ಅವ್ರಿಗಿರೋ ವ್ಯಾಲ್ಯೂ ಅಂತದ್ದು. ಸೊ ಮ್ಯಾಟ್ರ್ ಏನು ಅಂದ್ರೆ, ಇಲ್ಲಿ ನೋಡಿ, Michael Jackson ಬಗ್ಗೆ ನಿಮ್ಗೆ ಗೊತ್ತಿದೆ ಅಲ್ವಾ? ಅವರು ಯೂಸ್ ಮಾಡಿದ Underwear ಅನ್ನ ಹರಾಜಿಗೆ ಇಡ್ತಾರೆ. ಅಂಡರ್ವೇರಾ ಯಾರ್ ತಗೋತಾರೆ ಬಿಡು ಅಂತ ಅನ್ಕೋಬೇಡಿ. ಆದ್ರೆ ಹರಾಜಿನಲ್ಲಿ ಆ Underwear ಅನ್ನ ಅಕ್ಷರಃ ಏಳು ಕೋಟಿ ನಲವತ್ತೆರಡು ಲಕ್ಷಕ್ಕೆ ಈತ ಕೊಂಡ್ಕೊಂಡಿದ್ದಾನೆ. ಅದೇನ್ ಹೊಸ Underwear ಅನ್ಕೋಬೇಡಿ, ಚೆನ್ನಾಗಿ ಯೂಸ್ ಮಾಡಿರುವ Underwear. ಅದನ್ನ ತಗೊಂಡು ಎಲ್ಲಿ ಇಟ್ಕೊಳ್ತಾನೋ ಈತ. ಆ ಫೇಸ್ನಲ್ಲಿ ಎಕ್ಸ್ಪ್ರೆಷನ್ ನೋಡಿ, ಏನೋ ಸಾಧಿಸಿದಂಗೆ. That's it guys, ಇದಿಷ್ಟು ಈ ವಿಡಿಯೋದ ಮಾಹಿತಿಯಾಗಿತ್ತು. ಈ ವಿಡಿಯೋ ನಿಮ್ಗೇನಾದ್ರೂ ಇಷ್ಟ ಆದ್ರೆ ತಪ್ಪದೆ ಲೈಕ್ ಮಾಡ್ರಪ್ಪ. ಹಾಗೆ ಈ ವಿಡಿಯೋ ಯೂಸ್ಫುಲ್ ಅನ್ಸಿದ್ರೆ ನಿಮ್ಮ ಫ್ರೆಂಡ್ಸ್ಗಳ ಜೊತೆ ವಾಟ್ಸಪ್ ಗ್ರೂಪ್ನಲ್ಲಿ ಸಾಧ್ಯ ಆದ್ರೆ ಶೇರ್ ಮಾಡ್ರಪ್ಪ. ಇದೇ ರೀತಿಯ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡ್ರಪ್ಪ. ಹಾಗೆ ಪಕ್ಕದಲ್ಲಿ ಬರುವ ಬೆಲ್ ಐಕನ್ನ ಟಣ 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 ಬಾರಿಸ್ಬಿಡ್ರಪ್ಪ. See you in the another interesting video. Until then, bye bye.